ಆಮೇಲೆ ಈ ಓ ಸಿ ಅಂದ್ರೆ ನನ್ಗೆ ಅವರೇ ಹೇಳಿದ್ರು, ಅಂದ್ರೆ ನಂಬರ್ ಅದು. ಮತ್ತೆ ಇನ್ನೊಂದೇನ್ ಸರ್, ಇನ್ನೊಂದು ಗುರು ಅವರೇ ಮೂರು, ಒಂದು ಡ್ರಗ್ಸು, ಇನ್ನೊಂದು ಓ ಸಿ, ಇನ್ನೊಂದು ಗೊತ್ತಿಲ್ಲ ನಾನು ಅಧಿಕ ಜಿಲ್ಲಾಧಿಕಾರಿ smart.
Ganja test also, ma'am.
ಹಾ,
Every five persons we test, ma'am, ಯಾರು suspicion ಇರ್ತೋ one or two persons positive ಬರ್ತಾ ಇದೆ ma'am.
suspicion.
Around three sixty, yes ma'am, three sixty cases we have booked, ma'am.
My God,
More than two thousand persons we have tested, ma'am.
ನೀವು ಇದಕ್ಕೆ ಕಡಿವಾಣ ಹಾಕಿ.
Marks.
Just last week ಇದು ನಮ್ಮ ಮಕ್ಕಳನ್ನ ಒಬ್ಬ ತಾಯಿಯಾಗಿ ಕಾಪಾಡೋದು ಇವತ್ತು ಬಹಳ ಮುಖ್ಯವಾಗಿದೆ. ಎಲ್ಲ ಅಧಿಕಾರಿಗಳ ಸಹಯೋಗ ಇದ್ರೆ ಮಾತ್ರನೇ ನಾವು ಇದಕ್ಕೆ ಕಡಿವಾಣ ಹಾಕಕ್ ಸಾಧ್ಯ, ಮುಂದೆ ನಮ್ಮ ಮಕ್ಕಳನ್ನ ನಾವು ಉಳಿಸ್ಕೊಳಕ್ ಸಾಧ್ಯ. ಸೊ ಹಾಗಾಗಿ ನೀವು ಎಲ್ಲೇ ಕಂಡು ಬಂದ್ರು ಯಾವುದೇ ಮುಲಾಜಿಲ್ಲದೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಇಂಟಿಮೇಟ್ ಮಾಡಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ. ನೀವೆಲ್ಲರೂ ಗ್ರಾಮೀಣ ಭಾಗದಲ್ಲಿ ಎಲ್ಲ ಕೆಲಸ ಮಾಡೋರಿದ್ದೀರಾ, ಯಾವುದು ಮುಲಾಜ್ ನೋಡಬೇಡಿ. Take it. Shivamogga should completely abolish this. ನೀವು ಏನೇನಾಗುತ್ತೆ ಅದನ್ನೆಲ್ಲ ಮಾಡಿ ಮಕ್ಕಳನ್ನ ಉಳಿಸಿ. ಯಾರು ಯಾಕಂದ್ರೆ ಹಳ್ಳಿಗಳಲ್ಲಿ ಎಂಡ ಸಾರಾಯಿ ಮನೆ ಮನೆಗಳಲ್ಲಿ ತಂದು.